ಯಾಕ್ರಿಪ್ಪ?
ನಿನಗ ಗಂಡನ ಮನಿನ?
ಹೌದಲ್ಲಿವ.
ನಿನಗೊಂದು ಮಾತು ಕೇಳುದದ.
ಏನ್ರಿವ ಅದು?
ಹೆಣ್ಮಕ್ಳಿಗೆ ತವ್ರ ಮನಿ, ಗಂಡನ ಮನಿ, ಎರಡು ಮನಿ ಇರ್ತಾವ.
ಹೆಣ್ಮಕ್ಳಿಗೆ ತವ್ರ ಮನಿ, ಗಂಡನ ಮನಿ, ಎರಡು ಮನಿ ಇರ್ತಾವ ಇವ.
ನಮ್ಮ ತಾಯಿ ತಂದೆ ಇರುವುದು ನನಗ ತವ್ರ ಮನಿ.
ಹೌದಿಪ್ಪ.
ಎಲ್ಲಾರು ಕೂಡಿ ಎಲ್ಲಿ ಮದ್ವಿ ಮಾಡಿ ಕೊಡ್ತಾರಲ್ಲ, ಅದು ನನಗ ಗಂಡನ ಮನಿ.
ಅಕ್ಕ ಅವ್ರ, ಆ ಭಗವಂತ ನಿಮಗೆ ಎರಡು ಮನಿ ಕೊಟ್ಟಾನಂತ ನೀವೇನ್ ಜಿಗದಾಡ್ಲಕ್ ಹೋಗ್ಬ್ಯಾಡ್ರಿವ.
ನಿನಗ?
ಗಂಡ ಮಕ್ಕಳಿಗೆ ತವ್ರ ಮನಿ, ಗಂಡನ ಮನಿ, ಎರಡು ಮನಿ ಕೊಟ್ಟಾನ ದೇವ್ರ ಭಗವಂತ.
ನಿಮಗೂ ಕೊಟ್ಟನ?
ಏ, ಕೊಟ್ಟಾನಲ್ರಿವ.
ನಿಮಗ ತವ್ರ ಮನಿ ಯಾವ್ದು?
ನಾವು ಹುಟ್ಟಿದ ಮನಿ ತವ್ರ ಮನಿ ರೀ.
ಮತ್ತ ಗಂಡನ ಮನಿ?
ಊರ್ ಹೊರಗಿರ್ತದ್ರಿ.
ಅಂದ್ರ ಸುಡಗಾಡ?
ಸುಡುಗಾಡ ಅಲ್ರಿ.
ಮತ್ತ?
ಬೀರ್ಬಾರ್ ಅಂಗಡಿ ಮುದುಕ್ಯ.
ಅಂದ್ರ ದಾರು ಅಂಗಡಿ ನಿನಗ ಗಂಡನ ಮನಿನ?
ಹೌದಲ್ಲಿವ.
ಬಸಣ್ಣ.
ಏನ್ರಿಪ್ಪ?
ನೀ ಮಾತಾಡುದು ಮಾತಾಡ್ತಿ ಕರೆ, ವಿಚಾರ ಮಾಡಿ ಎತ್ತರಿಟ್ಟು ಮಾತಾಡು.
ಹಾ ಹಾ ನಾವು ಎಚ್ಚರಿಟ್ಟ ಮಾತಾಡ್ತೇವ್ರಿ. ಯಾವಾಗೂ ತಪ್ಪು ಒಟ್ಟ ತಪ್ಪಿ ಮಾತಾಡಕ್ ಬರಲ್ಲ.
ತಪ್ಪಿಲ್ಲಿಲ್ಲ.
ಇಲ್ಲಿವ.
ನೀ ಗಂಡನ ಮನಿ ಐತೆ, ನಾನು ನಿನಗೊಂದು ಮಾತು ಕೇಳ್ತೀನಿ.
ಕೇಳ್ರಲ್ಲ.
ಹೆಣ್ಮಕ್ಳಿಗೆ ಗಂಡನ ಮನಿ ಐತೆ ಅಂತ ಹೇಳಿನ.
ಹೌದು.
ಆ ಗಂಡ ಹೆಣ್ಮಕ್ಳಿಗೆ ಮುತ್ತೈತನಕ ಕರೀತಾರ.
ಏ, ಕರಿತಾರಿಲ್ರಿವ.
ಒಂದು ಬೋರ್ ಶಾಂತಿ ಆಗ್ಲಿ, ಒಂದು ವಾಸ್ತು ಶಾಂತಿ ಆಗ್ಲಿ, ಒಂದಲ್ಲ ಹೆಣ್ಣ ದೇವ್ರ ಪೂಜೆ ಆಗ್ಲಿ, ಜಾತ್ರೆ ಆಗ್ಲಿ, ಹೆಣ್ಮಕ್ಳಿಗೆ ಮುತ್ತೈತನ ಕರೆದು ಐದು ಮುತ್ತಗಳನ್ನ ಜೋಡಿಸಿ, ಬಾಳೆಹಣ್ಣ, ಉತ್ತತ್ತಿ, ಅರಿಶಿನ, ಕೊಬ್ಬರಿ ಚೂರ, ಎಲಿ ಅಡಿಕೆ ಅಂತೇಳಿ ಐದು ಮುತ್ತುಗಳನ್ನ ಜೋಡಿಸಿ ಉಡಿ ತುಂಬುತ್ತಾರೆ.
ಹೌದು. ಆಹಾ. ಕರೆದು ಜೋಡಿಸಿ, ತುಂಬ್ತಾರಲ್ಲಿವ.
ನಿಮಗೂ ಗಂಡನ ಮನಿ ಐತಿ?
ಏ, ಐತ್ರಿವ.
ನಿಮಗೂ ಗಂಡನ ಮನಿ ಐತಿ ಅಂದ್ರೆ ಉಡಿ ತುಂಬಬೇಕು.
ಅಕ್ಕ ಅವ್ರ, ನೀವ್ ಎಟ್ಟರಿ ಶಾಣ್ಯಾರದ್ರಿ ಅತ್ತನ್ನ.
ಯಾಕ?
ನಿಮಗ ಮುತ್ತೈತನಕ್ ಬರ್ತಾವು, ನಮಗೂ ಮುತ್ತೈತನ ಬರ್ತಾವ ಅಂತ ನೀವ್ ಕೇಳಾಕತ್ತೀರಿ.
ಹೌದು ಮತ್ತ.
ನಿಮಗ 15 ದಿನಕ್ಕ, ತಿಂಗಳಿಗೆ, 2 ತಿಂಗಳಿಗೆ ಒಮ್ಮೆ ಮುತ್ತೈತನ ಬರ್ತಾವ್ರಿ.
ನಿಮಗ?
ನೀವು ಮುತ್ತೈತನಕ್ ಹೋದ್ರ ಹೆಂಗ ಗೊತ್ತತನ್ರಿ?
ಹೆಂಗ?
ಅರ್ಧ ತಾಸ್ ಬೇಡ, ಒಂದ್ ತಾಸ್ನ್ಯಾಗ ಮುಗ್ಸೊಂದ್ ಹೊಳ್ಳಿ ಮನಿಗ್ ಬರ್ತೀರಿ.
ಉಡಿ ತುಂಬ್ಕೊಂಡ್ ಬರ್ತೀವಿ.
ಹೌದಲ್ರಿ?
ನಿಮ್ಮದು?
ನಮಗ್ ಮುತ್ತೈತನ ದಿನ ಅದಾವ್ರಿ.
ದಿನದಾವ.
ಹೌದಲ್ಲಿವಾ?
ನೀವು ಎಲ್ಲಿ ಹೊಕ್ಕಿರಿ ಮುತ್ತೈತನ?
ನಾವು ಮುತ್ತೈತನ ತುಂಬಾಕ್ ಊರ್ ದಾಂಡಿಗೆ ಹೋಗ್ತೀವ್ರಿ. ಅಲ್ಲಿ ನಮ್ಮದು ಉಡಿ ಏನೇನ್ ತುಂಬ್ತಾರ ಕೇಳ್ರಿ.
ನಿಮ್ಮದು ಉಡಿ ತುಂಬ್ತಾರ?
ಏ, ತುಂಬ್ತಾರಲ್ಲಿವ. ಉಡಿ ತುಂಬ್ಕೊಂಡ್ರ ನೀವು ಒಂದ್ ತಾಸ್ನ್ಯಾಗ ಹೊಳಿ ಬರ್ತೀರ, ನಾವು ಹಂಗ ಬರಲ್ರಿ.
ಮತ್ತ?
ಮುಂಜಾನೆ ಎದ್ದ ಬರ್ತೇವ್ರಿ.
ಹೊತ್ತು ಮುನಿ ಹೋದ್ರ?
ಹಾ, ಮುಂಜಾನೆ ಎದ್ದ ಬರ್ತೇವ್ರಿ.
ನಿಮಗ ಏನೇನ್ ಉಡಿ ತುಂಬ್ತಾರ?
ಕೇಳ್ರಲ್ಲ.
ಹೇಳು.
ಒಂದ್ ಚರಿಗೆ, ಒಂದ್ ಗ್ಲಾಸ, ಒಂದ್ ಓಟಿ, ಒಂದ್ ಉಪ್ಪಿನಕಾಯಿ, ಮ್ಯಾಗ ಒಂದ್ ಚಿಕನ್ ಪೀಸ್ ಮುದಿಕ್ಯ. ಇಟ್ಟು ಉಡಿ ತಣ್ಣಗಾತದ ನಮಗೂ ಗೊತ್ತಿರಲ್ರಿ. ಮುಂಜಾನೆ ಎದ್ದ ಬರ್ತೇವ್ರಿ.
ಇದು ನಿಮ್ ಉಡಿ ತುಂಬ ಜೋಡ್ನಾನ?
ಹೌದಲ್ಲಿವಾ?
ಹಂಗಿಲ್ಲ.
ಏನಿವ?
ಇಲ್ಲಿ ಎಲ್ಲಾ ನನ್ನ ತಾಯಿ ಬಳಗದವರು ಕೂಡಿರಿ ಅಂದ್ರ ಬಸಣ್ಣ, ಇನ್ನೊಂದು ಮಾತು ಹೇಳುದದ.
ಹೌದಿಪ್ಪ. ಏನ್ರಿವಾ?
ಈ ಹೆಣ್ಣಿನ ಜನ್ಮಕ್ಕ ಭಗವಂತ ನಮ್ಮ ನಿಮ್ಮನ್ನು ಹುಟ್ಟಿಸಿ ಬಿಟ್ಟಾನಪ್ಪ ಅಂತ ಕೇಳಿದ್ರ, ಒಂದ್ ಸಂಸಾರ ಚೆನ್ನಾಗಿ ನಡಿಬೇಕಾದ್ರೂ ಹೆಣ್ಮಗಳ ಕಾರಣದಾಳ.
ಹೌದಿವಾ. ಹೌದಿಪ್ಪ.
ಆ ಒಂದಿದ್ದನ್ನ ಎರಡ್ ಆಗ್ಬೇಕಾದ್ರೂ ಹೆಣ್ಮಕ್ಳೇ ಕಾರಣದಾರ.
ಹೌದು, ಹೆಣ್ಮಕ್ಳು ಬರೀ ಬೆಂಕಿ ಹಚ್ಚು ಅತ್ತ ಗೊತ್ತೈತಿ, ಆರ್ಸುದು ಗೊತ್ತಿಲ್ಲ.
ಹೇ, ನೀ ಹಂಗ ಅನ್ಬೇಡ.
ಹೌದು.
ಹಂಗಂದ್ರ ನಾ ಉಲ್ಟಾ ಬೀಳುದಾಗ್ತದ.
ಏ, ಇಲ್ಲ ಅಳಿವ, ನಿಂದ.
ಕರೆಕ್ಟ್.
ಈ ಹೆಣ್ಣಿನ ಜನ್ಮ ಮುಕ್ತಿ ಪಡ್ಕೋಬೇಕಾದ್ರ ನಾವು ಸತ್ರು ನಮ್ಮ ಹೆಸರು ಉಳಿಬೇಕಾಗ್ಯದ.
ಹೌದಾ? ಏನು ಹೆಣ್ಣಿನ ಜನ್ಮ ಮುಕ್ತಿ ಪಡ್ಕೋಸ್ಕೋಸ್ಕರ ಸತ್ರುನು ಹೆಸರು ಉಳಿಬೇಕಾಗ್ಯದಿವ.
ನಾವು ಸತ್ರು ನಮ್ಮ ಹೆಸರು ಉಳಿಬೇಕಾಗ್ಯದ. ಹೆಂಗ?
ಹೆಂಗ್ರಿವ ಅದು?
ಹೇಮರೆಡ್ಡಿ ಮಲ್ಲಮ್ಮ ಜೀವನ ಮಾಡಿದ್ರು.
ಹೆಂಗ್ರಿಪ್ಪ ಅದು?
ಹೇಮರೆಡ್ಡಿ ಮಲ್ಲಮ್ಮ ಹೆಂಗ ಬಾಳೆ ಮಾಡಿದಳಪ್ಪ ಅಂತ ಕೇಳಿದ್ರ, ಹುಚ್ಚ ಗಂಡ ಇದ್ರು ಕೂಡ ಮೆಚ್ಚಿ ಬಾಳೆ ಮಾಡಿದಳು.
ಹೆಂಗ್ರಿವ? ಹೌದು.
ಅತ್ತಿ ಮಾವ ನೆಗ್ಯಾನರು ಎಟ್ಟ ಕಾಡಿದ್ರು ಕೂಡ ಒಂದ್ ದಿನಾನು ಅತ್ತಿ ಜೋಡಿ ಜಗಳ ಮಾಡ್ಲಿಲ್ಲ, ನೆಗ್ಯಾನರ ಜೋಡಿ ಜಗಳ ಮಾಡ್ಲಿಲ್ಲ, ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಬರ್ಲಿಲ್ಲ.
ಹೌದಿಪ್ಪ. ಹೌದಿವ ಹೌದು.
ಹಂಗ ಬಾಳೆ ಮಾಡ್ಯಾಳ ತಿಳ್ಕೊಂಡು ಈ ಕೆಟ್ಟ ಕಲಿಯುಗದೊಳಗ ಹಳ್ಳಿ ಹಳ್ಳಿಗೂ ಕೂಡ ಬಿಳಿ ಗುಡಿ ಕಟ್ಕೊಂಡು ಪೂಜೆ ಮಾಡ್ತಾರ.
ಹಾ ಹಾ ಹೌದು. ಹೌದಪ್ಪ.
ಇನ್ನಾದ್ರೂ ಕೂಡ ಕೂನ್ ಉಳದದ.
ಹೌದಲ್ರಿವ.
ಎಂತ ಜೀವನ ಮಾಡ್ತಿದಳು.
ಹೆಂಗ ಸೇವಾ ಮಾಡ್ತೀಳಿವ ಅವು?
ಹೇಮರೆಡ್ಡಿ ಮಲ್ಲಮ್ಮ ಒಂದ್ ದಿನ ಅತ್ತಿ ಸೇವೆ ಮಾಡ್ತಿದ್ದಳು. ಹೆಂಗ?
ಹೆಂಗ್ರಿಪ್ಪ?
ನಡು ಮನಿ ಒಳಗ ಕುರ್ಚೆ ಮೇಲೆ ಅತ್ತಿನ ಕುಣಿಸಿ ತಾನೆಲಕ್ಕ ಕೂತು ಅತ್ತಿ ಕಾಲು ತೊಡಿ ಮೇಲೆ ಇಟ್ಟುಕೊಂಡು ಅತ್ತಿ ಕಾಲು ಒತ್ತುತ್ತಿದ್ದಳು.
ಕುಣಿಸಿ ಹೌದು. ಹೌದಿಪ್ಪ ಹೌದು.
ಯಾರು?
ಹೇಮರೆಡ್ಡಿ ಮಲ್ಲಮ್ಮ.
ಆದನ ಸಸಿ ಕಾಲು ಒತ್ತಾತಳಂದ್ರ ಅತ್ತಿ ಒತ್ತಿಸ್ಕೋಬೇಕಿಲ್ರಿ ಸುಮ್ಮ.
ಏನ್ ಮಾಡ್ತೀರಿಪ್ಪ ಬೆರಕಿ ಮುದುಕಿ?
ಜಾಡೀಶ್ ಮಲ್ಲಮ್ಮನ ವಾದಳು.
ಹೌದು.
ಆದ್ರ ಮಲ್ಲಮ್ಮ ಸಿಟ್ಟು ಮಾಡ್ಕೊಲಿಲ್ಲ.
ಹೌದಲ್ಲಿವ.
ಮತ್ತ ಹೊಳಮಡಿ ಬಂದ ಅತ್ತಿ ಕಾಲು ಒತ್ತಾಕತ್ತಳು.
ಹೌದಲ್ರಿಪ್ಪ.
ಆಗ ಅತ್ತಿ ಹೇಳ್ತಾಳ ಮಲ್ಲಮ್ಮಗ, ಏ ಮಲ್ಲಿ, ಏ ಮಲ್ಲಿ,
ಏನತ್ರಿಪ್ಪ? ಏ ಮಲ್ಲಿ, ಹಿಂಗ ಆಯ್ತತ್ತಿದ್ರ ಪದ್ಮಾವತಿ.
ನಿನಗ ನಾಚಿಕೆರೆ ಅದ ಇಲ್ಲ?
ಹೌದಿಪ್ಪ.
ನಿನಗ ಎಟ್ಟ ಹೊಡೆದ್ರು ಎಟ್ಟ ಬಡದ್ರು ಕೂಡ ಹೊಳಮಡಿ ಬಂದ ನನ್ನ ಕಾಲ ಒತ್ತಿಲ್ಲ, ನಿನಗ ನಾಚಿಕೆರೆ ಐತಿಲ್ಲ ಅಂತೇಳಿ ಅತ್ತಿ ಬೈತಿದ್ಳು.
ಹಾ ಹಾ ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿಗೆ ಏನ್ ಹೇಳ್ತಿಲ್ರಿಪ್ಪ?
ಆಗ ಮಲ್ಲಮ್ಮ ಹೇಳ್ತಾಳ ಕೇಳ್ರಿ.
ಏನತ್ರಿಪ್ಪ?
ಅತ್ತಿ, ಇನ್ನ ನಿನಗ ನನ್ನ ಮ್ಯಾಲ ಸಿಟ್ಟಿತ್ತಂದ್ರ ಒಂದು ದೊಡ್ಡ ಬಡಿಗೆ ತಗೊಂಡು ಬಡಿಕರೆ ನನಗೇನು ಸಿಟ್ಟಿಲ್ಲ.
ಓ ಹೌದು. ಹೌದಲ್ಲಿವ.
ಆದ್ರ ನೀ ನಾನು ವಾದ್ದು, ನೀ ನಾನು ವಾದ್ರ ನೀ ಒದ್ದಿವಂತ ಪೆಟ್ಟ ಕಪ್ಪಸ್ಕೊಟ್ಟು ಬಿಸಿ ರಕ್ತ ನನ್ನ ಬಲ್ಯ ಅದ.
ಒದ್ದು ಹೌದಪ್ಪ.
ಆದ್ರ ನಿನಗ ವಯಸ್ಸಾಗ್ಯದ, ಚೇರ್ ಕಡ್ತ ನನ್ನ ಒದಿಗೂಡ್ದ ನಿನ್ನ ಕಾಲು ಮುರಿದಿತ್ತು, ಮೊದಲು ನೀ ಜಾಕಿ ಆಗಿರತ್ತೇಳಿ ಸೊಸಿ ಹೇಳ್ತಿದ್ಳು.
ಹಾ ಹಾ ಹೌದಲ್ಲಿವ ಹೌದು.
ಹಂಗತ್ತೇಳಿ ಹೇಮರೆಡ್ಡಿ ಮಲ್ಲಮ್ಮನ ಹೆಸರು ಉಳ್ದದ ಬಸನ್ನ.
ಅಕ್ಕವ್ರ, ಹೇಮರೆಡ್ಡಿ ಮಲ್ಲಮ್ಮ ಆಗಿನ ಎಳೆದಾಗ ಅತ್ತಿ ಸೇವೆ ಮಾಡಿ ಹೆಸರು ಉಳಿಸಿ ಹಳ್ಳಿ ಹಳ್ಳಿಗೆ ಬಿಳಿ ಗುಡಿ ಕಟ್ಕೊಂಡ ಕೂತಾಳ, ಪೂಜೆ ಮಾಡ್ಕೊಳಕತ್ತಾಳ.
ಯಾಕ? ಆದ್ರ ಈಗಿನವ್ರಿಗೆ ಏನ್ ಹೇಳುದದ?
ನನ್ನ ತಾಯಿ ಬಳಗದವ್ ನೀವೇನ್ ಕುಡಿರ್ಲ, ನೀವೇನ್ ಈಗೇನ್ ಅತ್ತೆಗಿರುವ, ನಿಮ್ಗೊಂದ್ ಕೈ ಮುಗಿದು ಕಾಲ್ ಬಿದ್ದು ಹೇಳ್ತ, ಒಟ್ಟ ನಿಮ್ಮ ಸಸ್ಯ ನೀವೇನ್ ಒದಿಲಾಕ ಹೋಗ್ಬ್ಯಾಡ್ರಿ, ಒಟ್ಟ ಒದಿಲಾಕ ಹೋಗ್ಬ್ಯಾಡ್ರಿ.
ಸಸ್ತ್ಯಾರ್ಗ ಒದಿಬೇಡ ಅಂದೆ. ಅದಕ್ಕೇನಾಕದು ವಾದ್ರರ ಏನಾಗುದದ?
ಅಕ್ಕವ್ರ, ಅವಾಗ ಅತ್ತಿ ಪದ್ಮಾವತಿ ಹೇಮರೆಡ್ಡಿ ಮಲ್ಲಮ್ಮನು ವಾದ್ರು ಸಹಿತ ಹೊಳ್ಳಿ ಬಂದ ಅತ್ತಿ ಕಾಲು ಒತ್ತಾಳ ಆಗಿನ ಸಸಿ ಹೇಮರೆಡ್ಡಿ ಮಲ್ಲಮ್ಮ.
ಏನಾಗ್ಯದ? ಆಗಿನ ಸಸಿ ಒತ್ತಾಳ, ಈಗ
ಈಗಿನ ಸಸ್ತಾರ ಹೊಳ್ಳಿ ಬಂದ ನಿಮ್ಮ ಕಾಲು ಒತ್ತಲ್ರಿವ, ನಿಮ್ಮ ಕುತ್ತಿಗೆನ ಒತ್ತಾಳ್ರಿ.
ಮತ್ತ ಅದು ನಿಮ್ಮ ಕಡೆ ಇರಬೇಕು.
ಅಕ್ಕವ್ರ, ಮೊನ್ನೆ ನಮ್ಮ ಅವ್ವ ನಾನು ಹ್ಯಾಂತಿ ಕೊಂದ ಒಗದಿತ್ತು ಹೋಗ್ರಿ.
ಹಂಗಿಲ್ಲ, ಅದು ನಿಮ್ಮ ಕಡೆ ಇರ್ತದ.
ಹೌದು.
ಇಲ್ಲಿ ಅಂತ ಸ್ವಸ್ಥರಿಲ್ಲ, ಅಂತ ಪುಣ್ಯವಂತರು ಸಸ್ತ್ಯಾರದಾರ ಅಂತೇಳಿ ಕಾಲ ಕಾಲಕ್ಕ ಮಳಿ ಬಳಿ ನಡೆಯತ್ತದ ಬಸನ್ನ.
ಎಲ್ಲಿವಾ ಅಂತ ಸ್ವಸ್ತಾರಿ ಇಲ್ಲಿ.
ಮುಂದೆ ಹೇಳುದದ ಮತ್ತೆ ಯಾಕಪ್ಪ ಅಂತ ಕೇಳಿದ್ರ ಮಾತೇ ಬಾಳ ಆಗ್ಬಾರ್ದಾಗ್ಯದ.
ಇಲ್ಲಿ ನಿಮಗೊಂದು ಮಾತು ಕೇಳ್ತನ, ನನಗ್ ಪರೀಕ್ಷೆ ಕುಣಿಸ್ಬೇಕಾಗ್ಯದ ಈಗ. ಈಗ ನನಗ್ ಗುರ್ತಾಗ್ಬೇಕಾಗ್ಯದ. ಅಂತ ಸ್ವಸ್ತಾರಿ ಯಾರು ಇಲ್ಲಲ್ರಿ ಇವ. ಹ್ಞೂ ಅನ್ರಿ ನೀವು. ಅಕ್ಕವ್ರ, ಇವ್ರನ್ನ ಪರೀಕ್ಷೆ ಕುಣಿಸಿರಿ.
ಯಾಕ? ಏ ನಿಮ್ಮ ಊರ್ ಕಡೆ ಇರ್ಬೋದು ಕರೆ ಅಂತ ಸಸ್ತ್ಯಾರ ಯಾರು ಇಲ್ಲ.
ಹ್ಞೂ.
ಅತ್ತಿ ಮೇಲೆ ಬಾಳ ಜೀವ ಅದಾರ ಅವ್ರು.
ಕೇಳ್ರಲ್ಲ ನೋನು, ಪರೀಕ್ಷೆ ಕುಣಿಸ್ರಿ ಅವ್ರಿಗೆ, ನಮಗೂ ಗೊತ್ತಾಗ್ಬೇಕಲ್ಲ ಮುದುಕ್ಯ. ಹ್ಞೂ.
ನೀ ಪರೀಕ್ಷೆ ಮಾಡವೀಗ ಒಟ್ಟು ನಿನಗ ಗೊತ್ತಾಗ್ಬೇಕಿಲ್ಲ, ಒಟ್ಟು ನಿನಗ ಸ್ವಸ್ತಾರ ಚಲೋದಾರ ಅನ್ನೋದು ಗೊತ್ತಾಗ್ಬೇಕು.
ಹೌದು. ಹೌದಲ್ಲಿವಾ? ಗೊತ್ತಾಗ್ಬೇಕಲ್ರಿ.
ಯವ್ವ ನಾ ನಿಮ್ಮ ಕಡೆ ಇರ್ತೀನಿ, ದಯವಿಟ್ಟು ನನ್ ಕಿಮ್ಮತ್ ತುಳಸ್ರಿವ.
ಹಾ, ನೀವು ಕರೆ ಇದ್ರ ಅಟ್ಟ ಉಳಿಸುವ, ಮತ್ತ ಆಯಿ ಪೌಳ್ಯಾಕ ಕೂತಾರ ಸುಳ್ ಸುಳ್ಳು ಎಬ್ಬಿಸ್ಬೇಡ್ರಿ ಹಿಂಗ.
ಎಟ್ಟ ಅತ್ತಿ ಮೇಲೆ ಜೀವದಾರ ನೋಡ ಬಸನ್ನ.
ಹೆಂಗ್ರಿ ಅದು?
ಯಾರ್ಯಾರು ಸಸ್ತಾರ ಇದಿರಲ್ಲ, ನೀವೆಲ್ಲಾರು ತವ್ರ ಮನೆಗೆ ಹಬ್ಬಕ್ಕದು ಹೋಗಿರ್ತೀರಿ.
ಹಾ ಹಾ. ಏ, ಹೋಗಿರ್ತಾರಲ್ರಿ.
ನೀವು ತವ್ರ ಮನೆಯಾಗಿದ್ದಾಗ ನಿಮ್ಮ ತಾಯಿ ಸೀರೆ ತಗೊಂಡು ಒಗಿಲಿಕ್ ಹೋಗಿರ್ತೀರಿ.
ಹಳ್ಳಕ್ ಮುದುಕ್ಯ.
ಏನ್ ಸುಡಗಾಡಕ್ ಹೋಗ್ ನಿಮ್ಮ ತಾಯಿ ಸೀರೆ ತಗೊಂಡು ಒಗಿಲಿಕ್ ಹೋದ ಕಾಲಕ್ಕ ಇದು ನಮ್ಮ ತಾಯಿ ಸೀರೆ ಅಂತ ತಿಳ್ಕೊಂಡು ಪ್ರೀತಿ ಇಟ್ಟುಕೊಂಡು ಸಾಬನ ಹಚ್ಚಿ ತಿಕ್ಕಿ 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 ಹಸನಾಗುತ್ತಾನೆ.
ಹೌದಿಪ್ಪ. ತಿಳ್ಕೊಂಡು ಕಾಜಿ ಇಟ್ಕೊಂಡು
ಹೆಂಗ ನಿಮ್ಮ ತಾಯಿ ಸೀರೆ ಒಗದಿರಲ್ಲ,
ಸರ್ಪೆಕ್ ಸಾಬಾನ್ ಹಾಕಿ, ವೀಲ್ ಸಾಬಾನ್ ಹಾಕಿ, ನಿರ್ಮಾ ಪುಡಿ ಹಾಕಿ ಮುದುಕ್ಯ.
ನಿನಗೆ ಹೆಂಗ್ ಗೊತ್ತು?
ನಾನು ಹೋಗಿ ನಮ್ಮ ಅವ್ವನ್ ಜೋಡ ಹೋಗ್ಯಾಕ್ರಿ.
ಅದನ್ನು ಮಾಡಿ
ನಮ್ಮ ಅವ್ವ ಒಗ್ದೋಗ್ ಕೊಡ್ತೀಳ್ರಿ, ನಾ ಹಿಂಡ್ತೀನ್ರಿ. ಹೌದು.
ಹೆಂಗ ನಿಮ್ಮ ತಾಯಿ ಸೀರೆ ಪ್ರೀತಿಲೆ ಒಗದಿರಲ್ಲ, ನಾಳೆ ನೀವು ಗಂಡ ಮನೆಗೆ ಬಂದ ಮ್ಯಾಗ ನಿಮ್ಮ ಅತ್ತಿ ಸೀರೆ ತಗೊಂಡು ಒಗಿಲಿಕ್ಕೆ ಹೋಗಿರ್ತೀರಿ.
ಆಹಾ. ಬಂದ ಮ್ಯಾಗ ಹೌದಿಪ್ಪ.
ಇದು ನಮ್ಮ ಅತ್ತಿ ಸೀರೆ ಅಂತ ತಿಳ್ಕೊಂಡು ಪ್ರೀತಿ ಇಟ್ಟುಕೊಂಡು ಒಬ್ಬರೇ ಹಸನಂಗ ಒಗದಿರಿ.
ತಿಳ್ಕೊಂಡು ಕಾಜಿ ಇಟ್ಕೊಂಡು
ನಂಗೆ ಕೈ ಹತ್ರ ನೋಡುನು.
ಹೌದು ಮುದುಕ, ಇಲ್ಲಿ ಪ್ರಶ್ನೆ.
ಏ ನೀಗಪ್ಪ ಯವ್ವ ಯವ್ವ ಸುಮ್ಮನೆ ಯವ್ವ ಸುಮ್ಮನೆ ಹತ್ತಿರ್ಲಿ.
ಹಾ, ಏನೂ ಇಲ್ಲ, ಒಟ್ಟ ಇಲ್ಲ, ಒಟ್ಟ ಕೇಳಿ ಇಲ್ಲಿ ಇಲ್ಲ ಇಲ್ಲ, ಅದು ಕೈ ಹಿಂಗ ಮ್ಯಾಗ ಹೋಗಿ ಹಿಂಗ ತಳಗ್ ಬರತ್ತದ್ರಿ.
ಅಲ್ಲಿ ನೋಡು ನಮ್ಮ ಅವ್ವ ಎದ್ ನಿಂತಾಳ. ನೀ ಆ ಕಡೆ ನೋಡು ಯವ್ವ, ನಿಮ್ ಕೈಯರ ಮುಗಿಲ ಸುಮ್ಮನೆ ಎತ್ತರ್ಲಿ.
ಅಕ್ಕವ್ರ, ನೀವ್ ಹೋಗ್ರಿ ಅಲ್ಲಿ, ಕೈ ಎಬ್ಸೋಗ್ರಿ ಹಿಂಗ ಹೋಗಿ.
ಅಲ್ಲಿ ನೋಡು ನಮ್ಮ ಅಕ್ಕ ಎತ್ತ.
ಅವರು ಕೈ ಎಬ್ಸಿಲ್ರಿ, ನಿಮಗ್ ಕರೆದ್ ಹೇಳಾಕತ್ತಾರ ಅವ್ರು.
ಮತ್ತ ಏನತ್ತ
ತಂಗಿ, ಅತ್ತಿ ಸೀರಿ ಎಲ್ಲ ಒಗದಾರ ಕರೆ ಒಂದ್ ದಗದಾಗೈತತ್ರಿ, ಇವ್ರು ಸಾಬನ್ ಹಚ್ಚಲ್ದೆ ಒಗದಾರತ್ರಿ.
ಏನತ್ತ? ಏ ಹಂಗಿಲ್ಲ, ಸುಮ್ಮ ಮಂದ್ಯಾಗ ನಾಚ ಕೈ ಎತ್ತಂಗಿಲ್ಲ ಅವರು.
ನೋಡ್ರಿ ನಮ್ ಬಳಗ ಹೆಂಗ ಕುಲು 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 ನಗ್ತದ, ಪೀಡ ಈ ಕಡೆ ಹೋಯ್ತಂದ್ರ ಅವ್ರು.
ನೋಡು ನಮ್ಮ ಅಪ್ಪಗಳಿಗೂ ಒಂದು ಮಾತು ಕೇಳೋದದ ಬಸನ್ನ.
ಏನ್ರಿವಾ?
ಅವ್ವಗಳಿಗೆ ಅಟ್ಟ ಕೇಳಿ ಅಪ್ಪಗಳು ಬಿಡಂಗಿಲ್ಲ,
ಒಂದ್ ಯಾಕ ಶಂಬರ್ ಕೇಳ್ರಿ, ನಮ್ ಯಾವತ್ತು ಬಳಗ ಹಿಂಗ್ರಿ.
ಒಟ್ಟ ಸತ್ಯ ಹೇಳ್ತಾರ ಎಲ್ಲಾ ನಮ್ಮ ಅಪ್ಪಗಳು.
ಏ ಕೈ ಯಾವತ್ತು ಮ್ಯಾಗ್ರಿ.
ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ.
ಹಾ, ಲಕ್ಷ ಕೊಟ್ಟು ಕೇಳ್ರಿ.
ಒಂದ್ ಟೇಬಲ್ ಮ್ಯಾಲ ಒಂದ್ ಗ್ಲಾಸ್ ಒಳಗ ಹಾಲ, ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ
ಒಂದ್ ಟೇಬಲ್ ಮ್ಯಾಗ ಒಂದ್ ಗ್ಲಾಸ್ದಾಗ ಹಾಲ. ನನಗ್ ಗೊತ್ತಿಲ್ಲಪ್ಪ. ದಾರು ಅಂದ್ರೆ ಬಿಪಿರಮ್ ಹಾವೇಡ್ಸ್ ಬೆಂಗಳೂರು ಹೊಟ್ಟಿ ಮಿರ್ಚಿ ಚಾಪ್ ಬೀರ್.
ಹೇ, ಒಂದು ಗ್ಲಾಸ್ ಒಳಗ ಹಾಲ, ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ, ದಾರು ಗ್ಲಾಸ್ ಪೂರ್ತಿ ತುಂಬಿದ್ರು ಕೂಡ ಒಂದ್ ಹನಿನು ತೆಳಗ ಚೆಲ್ಲಲಾರ್ದೆ.
ಹೌದಿಪ್ಪ. ಹೌದಿಪ್ಪ. ಎಲ್ಲೇರೆ ಹೆಚ್ಚು ಬಿದ್ದಿದ್ದ ತಂದ ಬಳ್ಳ ಹಾಕಿ ಸದಾಶಿವ ಮುತ್ಯಾಗ ಐದ ಹನಿ ಬಿಟ್ಟು.
ಇದನ್ನ ಬೇರೆ ಮಾಡ್ತೀರೇನು?
ಏ ಹೌದಿವ.
ದಾರು ಮೇಲೆ ಎಷ್ಟು ಪ್ರೀತಿ ಇದೀರಲ್ಲ, ಇದೇ ಪ್ರೀತಿ ಹಾಲಿನ ಮೇಲೆ ಹೋಯ್ತ ನಂಗ್ ಕೈ ಎತ್ತರಪ್ಪ ನೋಡುನು.
ಹೌದಾ? ಏ ರಗಡ್ ಮಂದ್ರಿ. ಹಾ, ಎಲ್ಲಿ ಎಲ್ಲಿ ಹೋದ್ರು ನನ್ನ ಬಳಗ?
ಎಲ್ಲೋ
ಹಾ, ಇಲ್ಲಿ ನೋಡ್ರಿ, ಇಲ್ಲಿ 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 ನೋಡ್ರಿ ಇಲ್ಲಿ.
ನೋಡಲ್ಲಿ ಸುಮ್ ಕೈ ಎತ್ತಾರ. ತಮ್ಮ ನೀ ಒಟ್ಟ ಜೀವನದಾಗ ಒಮ್ಮೆ ದಾರು ಕುಡುದಿಲ್ಲ?
ಯಾವ ಸುಮ್ ಕೈ ಎತ್ತಿಲ್, ಸುಮ್ ಕುಂಡ್ರು. ಏ ತಮ್ಮ, ಏ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ.
ಇಲ್ಲ, ಅವನು ಕೈ ವಿಷಾನ. ಅವ್ ಕುಡಿ ಅಂತಾನತ್ ನೋಡ ಅವಂಗ.
ಅಲ್ಲಿ ಕುರ್ಚಿ ಮ್ಯಾಗ ಕೂತಾವ್ ನಮ್ ತಮ್ಮ ನೋಡ್ರಿ. ಅಕ್ಕವ್ರ, ಇವೊಬ್ಬ ಅವೊಬ್ಬ ಯಾಕ ಕೈ ಅಭಿಷಾರ ನಿಮಗ್ ಕೂಣ ಆಗ್ಲಿಲ್ಲ?
ಯಾಕ? ಯಾಕ?
ಇನ್ಕ ನನ್ನ ತಾಯಿ ಬಳಗಕ್ ಪ್ರಶ್ನೆ ಕೇಳ್ರಿ.
ಹೌದು.
ಯಾರು ಒಬ್ರು ಕೈ ಎಬ್ಸ್ಲಿಲ್ಲ. ಇವ್ರು ನೋಡ್ರು, ಆ ಕಡೆ ಈ ಕಡೆ ನೋಡ್ರಿ, ಯಾರು ಕೈ ಎಬ್ಸಂಗ್ ಕಾಣ್ಲಿಲ್ಲ ಇವ್ರು. ಇವ್ರು ಹೆಂಗ್ ಎಬ್ಸಿರ್ ಗೊತ್ತನ್ರಿ?
ಹೆಂಗ?
ಈ ಗಣಸು ಮಕ್ಳ ಜಾತಿಗೆ ಅವಮಾನ ಆಕತ್ತ ಹಿಂಗ್ ಮಾಡ್ರಿ ಇವ್ರು.
ಅವರು ಹೆಂಗ?
ನನಗತ್ತಿ ನೀರ್ ಹಾಕಲ್ದ ನೈಟಿ ಹೊಡಿಯವ್ರದಾರ ಇವ್ರು.
ಏ ಏ ಬಡಿಸಿ ಪಾಪ ಕೂಸ ಐತದ.
ಅವ್ ಏನನ್ನತ್ತಾರ ಗೊತ್ತನ್ರಿ?
ಏನ?
ಹೋಗೋ ಮಳ್ಳ ಅತ್ರಿ.
ಮತ್ತ ಮುಂದ್ ಹೇಳುದದ.
ಓಕೆ, ಹೇಳ್ರಿಪ್ಪ.
ಈಗ ಪದ ಮುಗಿಸಿ ಮತ್ ಮುಂದ್ ನೋಡೋನು ಬಸಣ್ಣ.
ಹೌದ್ರಿವಾ.
ಮ್ಯಾಲ ಮೇಘರಾಜನ ಅರಬಟ್ಟ ನಡೆದ್ರುನು ಕೂಡ ನೀ ಬೆಲ್ಲದ ಮ್ಯಾಲ ಕೂತೇನ?
ಹೌದ್. ಬೆಲ್ಲ ಒಂದ್ ಚೆಲ್ಯಾರ ಬರೀ.
ಹೆಂಗ ಕೇಳು.
ಹೇಳ್ರಿವಾ.
ಜಮಖಂಡಿ ತಾಲೂಕ ತೊದಲಬಾಗಿ ಊರ ಬೆಳೆಸೋದು ಕಲೆಯ, ಮಡ್ಡಿಸಿದಂದ ಇತ್ತಿ ಮುತ್ತಿನ ಗೋಡೆಯ.
ಕಲೆಯ ಒಡೆಯ.
ಮಾಳನ್ನ ಕೋಸ ಬರದಾರು ಪ್ರಾಸ ತಿಂದ ಹಾಲಿನ ಗುರುವಾಗಿ.
ಕೆನೆಯ ಬಂದ ಮಳಂಗರಾಯ ಮಾಯ ಶರೀರ ಯಜಮಾನಾಗಿ ಹೋಗ್ತದ ಶರೀರ.